ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವೆ ದೊಡ್ಡ ಒಂದು ಬಿರುಕು ಸೃಷ್ಟಿಯಾಗ್ತದೆ. ಇಲ್ಲಿ ರೀತುನ ಅರೆಸ್ಟ್ ಮಾಡಿಸೋಕೆ ಭಾರ್ಗವಿ ಮುಂದಾಗ್ತಾ ಇದ್ರೆ ಆ ಕಡೆ ಅರ್ಜುನ್ ಭಾರ್ಗವಿ ವಿರುದ್ಧ ರೊಚ್ಚಿಗೆಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ರೀತು ಏನಾದರೂ ಸಂಧ್ಯಾ ಸಾವಿನಲ್ಲಿ ಕಾರಣ ಆಗಿರ್ಬೋದಾ ಅನ್ನೋದನ್ನು ಪತ್ತೆ ಹಚ್ಚೋಕೆ ಮುಂದಾಗಿದ್ದಾರೆ. ಈ ಕಡೆ ಅರ್ಜುನನ್ನ ಏನಾದರೂ ಕಾರಣ ಆಗಿದ್ದಾರಾ ಅಂತ ಹೇಳಿ ಪತ್ತೆ ಹಚ್ಚಿದಂಥ ಭಾರ್ಗವಿಗೆ ಕ್ಲಿಯರ್ ಆಗಿ ಗೊತ್ತಾಯಿತು ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ಸಂಧ್ಯಾ ಸಾವಿನಲ್ಲಿ ಪಾಲ್ದಾರನಾಗಿಲ್ಲ ಅಂತ. ಆ ಒಂದು ಕ್ಷಣ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗುತ್ತೆ. ಅರ್ಜುನ ಮನಸಾರೆ ಒಪ್ಕೋತಾರೆ. ಅರ್ಜುನ್ ಭಾರ್ಗವಿ ನೀನು ಒಂದಾದ್ರೂ ಅಂದ್ಕೊಳ್ಳುವಷ್ಟರಲ್ಲಿ ಇಲ್ಲಿ ಭಾರ್ಗವಿಗೆ ರೀತು ಬಗ್ಗೆ ಇರ್ತಕ್ಕಂಥ ಡೌಟ್ ಆಕೆ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಶುರು ಆಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರೀತುನ ಹಿಂಬಾಲಿಸೋಕೆ ಭಾರ್ಗವಿ ಶುರು ಮಾಡ್ಕೊಂಡಿದ್ದಾಳೆ. ಅದರ ಪ್ರಕಾರ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಕೈ ಜೋಡಿಸಿದಾಳೆ. ಇತ್ತ ಕಡೆ ಮಾರ್ಕೆಟ್ಗೆ ಅಂತ ಬಂದಂತಹ ಭಾರ್ಗವಿ ಇನ್ಸ್ಪೆಕ್ಟರ್ ಪ್ರತಾಪ್ನ ಭೇಟಿ ಆಗಬೇಕಾಗಿರುತ್ತೆ. ಬಟ್ ಬೃಂದ ಕೂಡ ಬಂದಿದ್ರಿಂದ ಅದು ಸಾಧ್ಯ ಆಗೋದಿಲ್ಲ. ಆದರೆ ರೀತುನ ಫಾಲೋ ಅಪ್ ಮಾಡ್ತಿರ್ತಕ್ಕಂಥ ಇನ್ಸ್ಪೆಕ್ಟರ್ ರೀತುನ ಫಾಲೋ ಮಾಡಿದೆ ರೌಡಿಗೆ ದುಡ್ಡು ಕೊಟ್ಟು ಹೋಗೋದನ್ನು ಅಬ್ಸರ್ವ್ ಮಾಡ್ತಾರೆ. ತದನಂತರ ರೌಡಿಯನ್ನು ಕೂಡ ಅಟ್ಯಾಕ್ ಮಾಡಿಸೋದ್ರಲ್ಲಿ ಭಾರ್ಗವಿ ಯಶಸ್ವಿ ಆಗ್ತಾಳೆ. Because ಭಾರ್ಗವಿನೇ ಚೇಸ್ ಮಾಡಿದ ರೌಡಿಯನ್ನು ಪೊಲೀಸ್ ಅವರ ಕೈಗೆ ಒಪ್ಪಿಸ್ತಾಳೆ. ಈ ಕಡೆ ಬೃಂದಾ ಜೊತೆ ಇಟ್ಕೊಂಡೆ ರೌಡಿ ವಿರುದ್ಧ ಅಟ್ಟಹಾಸವನ್ನ ಅಬ್ಬರವನ್ನ ಮೆರೀತಾಳೆ ಭಾರ್ಗವಿ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಬೃಂದಾಗೆ ಒಂದು ಸಣ್ಣ ಸುಳಿವು ಕೂಡ ಸಿಗುವುದಿಲ್ಲ. ಇದೆಲ್ಲದರ ನಡುವೆ ಇಲ್ಲಿ ವಿಕ್ಕಿ ಮತ್ತೆ ರೀತುನ ಬಂದ್ ಮಾಡೋಕೆ ಅರ್ಜುನ್ ಮುಂದಾಗಿದ್ದಾರೆ. ಏನಪ್ಪಾ ಇದು, ಸಂಧ್ಯಾ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಅಪಪೋಲಿ ಆಗಿರ್ತಕ್ಕಂಥ ವಿಕ್ಕಿ ಜೊತೆ ರೀತು ಮದುವೆ ಮಾಡೋದಕ್ಕೆ ಅರ್ಜುನ್ ಸಿದ್ಧವಾದ್ರ ಅಂತ ಅನ್ಕೊಂಡ್ರೆ ಅರ್ಜುನ ನಿಜವಾಗ್ಲೂ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ತನ್ನ ತಂಗಿಯ ಬದುಕು ಹಾಳಾಗಬಾರ್ದು, ಅವಳ ಪ್ರಾಣ ಉಳಿಬೇಕು, ಮಾನ ಉಳಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಅರ್ಜುನ ವಿಕ್ಕಿ ಸರಿಯಿಲ್ಲ ಅನ್ನೋ ಸತ್ಯ ಗೊತ್ತಿದ್ರೂ ಕೂಡ ರೀತು ಮದುವೆಯನ್ನು ವಿಕ್ಕಿ ಜೊತೆ ಮಾಡೋದಕ್ಕೆ ಮುಂದಾಗಿದ್ದಾರೆ. Because ಇಲ್ಲಿ ರೀತು ಹೋಗಿದೆ ತನ್ನ ಅಣ್ಣನ ಹತ್ರ ಮದುವೆ ಮಾಡಿಸು ಅಂತ ಕೇಳ್ಕೊತಾಳೆ. ಬಟ್ ಯಾವಾಗ ಅರ್ಜುನ್ ತಿರುಗಿ ಬಿದ್ನು, ಇಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಮಾಡೋದ್ರ ಮುಖಾಂತರ ಭಾರ್ಗವಿನೇ ಇದೆಲ್ಲಕ್ಕೂ ಕಾರಣ ಅಂತ ಹೇಳೋದ್ರ ಮುಖಾಂತರ ವಿಕ್ಕಿಗೆ ತಾನು ಪ್ರೆಗ್ನೆಂಟ್ ಅನ್ನೋ ವಿಷಯವನ್ನ ಇಲ್ಲಿ ರೀತು ಹೇಳ್ತಾಳೆ. ಈ ಒಂದು ವಿಷಯವನ್ನ ಕೇಳಿದೆ ನಿಜವಾಗ್ಲೂ ಅರ್ಜುನ ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ. ಬೇರೆ ದಾರಿ ತೋಚದೆ ಶಕ್ತಿ ಪ್ರಸಾದ್ ಮನೆಗೆ ಹೋಗಿ ವಿಕ್ಕಿ ಜೊತೆ ರೀತು ಮದುವೆ ಮಾಡೋದ್ರ ಬಗ್ಗೆ ಮಾತಾಡ್ತಾರೆ. ಮೊದಲಲ್ಲಿ ವಿಕ್ಕಿ ಒಪ್ಕೊಳ್ಳೋದಿಲ್ಲ, ನಾನು ರೀತುನ ಮದುವೆ ಆಗಲ್ಲ ಅಂತಾರೆ. ಬಟ್ ಶಕ್ತಿ ಪ್ರಸಾದ್ ಬಂದಿದ್ದೆ ಮದುವೆ ಆಗುತ್ತೆ, ನೀನು ನಿಮ್ಮ ಮನೆಯವ್ರನ್ನ ಒಪ್ಸಿ ಕರ್ಕೊಂಡು ಬಾ, ಇದೇ ಮನೆಯಲ್ಲಿ ನಾಳೆ ರೀತು ಮತ್ತು ವಿಕ್ಕಿ ಎಂಗೇಜ್ಮೆಂಟ್ ಅಂತ ಹೇಳ್ತಾರೆ. ಬಟ್ ಇಲ್ಲಿ ವಿಕ್ಕಿ ಯಾಕಪ್ಪ ಇಷ್ಟು ಬೇಗ ಒಪ್ಕೊಂಡೆ, ಇನ್ನೂ ಸ್ವಲ್ಪ ಆಟ ಆಡಿಸ್ಬೋದಿತ್ತು ನಾ ಅಂದಾಗ ಆಟ ಆಡಿಸೋದಿದ್ದೇ ಇರುತ್ತೆ ಮದುವೆ ತನಕ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದ್ರೆ ನಿನಗೆ ಇದಕ್ಕಿಂತ ಮುಖ್ಯ ಬ್ರಹ್ಮಾಸ್ತ್ರ ನನ್ನ ಹತ್ರ ಇದೆ ಅಂತ ಹೇಳಿ ವಿಕ್ಕಿ ಹೇಳಿ ಹೋಗ್ತಾರೆ. ಈ ಕಡೆ ವಿಕ್ಕಿ ಮತ್ತು ರೀತು ಇಬ್ಬರ ನಡುವೆ ಸಂಬಂಧ ಬೆಸ್ತಿದೆ. ಜೊತೆಗೆ ವಿಕ್ಕಿಗೆ ರೀತು ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಷಯ ಶಕ್ತಿ ಪ್ರಸಾದ್ಗೂ ಕೂಡ ಗೊತ್ತಿದೆ, ಅರ್ಜುನ್ಗೂ ಕೂಡ ಗೊತ್ತಿದೆ, ಮತ್ತು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಅರ್ಜುನ್ ಬಂದಿದ್ದೆ ರುದ್ರ ಮತ್ತು ಜಯಂತ್ ಅವ್ರ ಹತ್ರ ತನ್ನ ತಂಗಿ ಮದುವೆ ವಿಕ್ಕಿ ಜೊತೆನೇ ಆಗಬೇಕು, ನಾನು ಮಾತಾಡ್ಕೊಂಡು ಬಂದಿದ್ದೀನಿ, ನಾಳೆನೇ ಎಂಗೇಜ್ಮೆಂಟ್ ಅಂತ ಹೇಳ್ತಾರೆ. ಅಣ್ಣ ತುಂಬ ಬಾರಿ ಹೇಳಿ ರೀತು ಹೇಳಿದ್ರು ನಾನು ಒಪ್ಕೊಳ್ಳಿಲ್ಲ, ಯಾಕೆ ರೀತಿ ಮಾತಾಡ್ತಿದ್ಯಾ, ನಿನಗೆ ಗೊತ್ತಿಲ್ವಾ ವಿಕ್ಕಿ ಎಂಥವನು ಅಂತ, ಸಂಧ್ಯಾ ಸಾವಿಗೆ ಕಾರಣ ಆಗಿರೋನ್ಗೆ ನಾನು ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕಾ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನೀನು ಯಾಕೆ ಇಂಥ ಡೆಸಿಷನ್ ತಗೋತಾ ಇದೆಯಾ ಅಂತ ಪ್ರಶ್ನೆ ಮಾಡ್ತಾರೆ ಚಿಕ್ಕಪ್ಪ ಚಿಕ್ಕಮ್ಮ. ಆದರೆ ಇಲ್ಲಿ ವಿಕ್ಕಿ ಹೇಳ್ತಕ್ಕಂಥದ್ದು ಒಂದೇ ಮಾತು, ನಿಮಗೆ ಮಾನ ಪ್ರಾಣ ಮುಖ್ಯನಾ, ಮರ್ಯಾದೆ ಮುಖ್ಯನಾ, ಮಗಳು ಪ್ರಾಣ ಮುಖ್ಯನಾ, ದಯವಿಟ್ಟು ಡಿಸೈಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಬಂದು ರೀತು ನಾನು ವಿಕ್ಕಿನ ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ, ಇಲ್ಲ ಅಂದರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ರು. ನಾನು ಇನ್ನೇನು ಮಾಡೋಕ್ಕಾಗುತ್ತೆ, ನನಗೆ ನನ್ನ ತಂಗಿ ಪ್ರಾಣನೇ ಮುಖ್ಯ ಆಗುತ್ತೆ ಅಂತ ಹೇಳಿಬಿಡ್ತಾರೆ. ಈ ಕಡೆ ರುದ್ರ ಮತ್ತು ಜಯಂತ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಈ ಮದುವೆ ಮಾಡೋದಕ್ಕೆ ಇಷ್ಟ ಇಲ್ಲ. ಅಷ್ಟರಲ್ಲಿ ಇಲ್ಲಿ ರೀತು ಕೂಡ ಎಂಟ್ರಿ ಕೊಡ್ತಾಳೆ. ಆತ ಕಡೆ GP Patil ಮಗ ಅರ್ಜುನ ಕರ್ಕೊಂಡು ಹೋಗಿದೆ. ಪರವಾಗಿಲ್ಲ ಅರ್ಜುನ್, ನೀನು ಕೂಡ ತುಂಬ ಚೆನ್ನಾಗಿ ಯೋಚನೆ ಮಾಡ್ತೀಯ, ನನ್ನ ಬಗ್ಗೆ ನಿನಗೆ ಗೌರವ ರೆಸ್ಪೆಕ್ಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಾತು ಕೇಳದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿನ್ನ ತಂಗಿ ಮದುವೆಯನ್ನು ಅವಳು ಪ್ರೀತಿ ಮಾಡಿದ ಹುಡುಗನ ಜೊತೆ ಮಾಡಿಸೋಕೆ ಮುಂದಾದ್ಯಲ್ಲ, ನಿಜವಾಗ್ಲೂ ಮೆಚ್ಚಲೇಬೇಕು. ಈ ಜಯಂತ್ ಮತ್ತು ರುದ್ರಂಗೆ ಎಷ್ಟು ಬಾರಿ ಹೇಳಿದ್ರು ಕೂಡ ನನ್ನ ಮಾತನ್ನೇ ಇವರು ಕೇಳಲಿಲ್ಲ, ಅಲ್ಲಿ ಕೆರಿತಾ ಇದ್ರು. ಆದರೆ ನೀನು ನೋಡು, ಹೇಳಿದ ತಕ್ಷಣ ಎಷ್ಟು ಚೆನ್ನಾಗಿ ನೀನು ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿಸ್ಕೊಂಡು ಭಾರ್ಗವಿ ಕೂಡ ಶಾಕ್ ಆಗ್ತಾಳೆ, ಏನಿದು ಅರ್ಜುನ್ ರೀತುನ ವಿಕ್ಕಿ ಜೊತೆ ಮದುವೆ ಮಾಡಿಸ್ತಿದಾರಾ ಅಂತ. ತದನಂತರ ಇತ್ತ ಕಡೆ ರೀತು ಅಪ್ಪ ಅಮ್ಮನ ತರಾಟೆಗೆ ತಗೋತಿದ್ದಾಳೆ. ನಾನು ವಿಕ್ಕಿನೇ ಮದುವೆ ಆಗೋದು ಅಂದಾಗ ಇಲ್ಲ, ನನ್ನ ಮಗಳನ್ನ ಹಾಳು ಬಾವಿಗೆ ತೂರೋಕೆ ನನಗಂತೂ ಇಷ್ಟ ಇಲ್ಲ, ಖಂಡಿತ ನಾನು ಮದುವೆ ಮಾಡಿಸೋದಿಲ್ಲ ಅಂತ ಜಯಂತ್ ಹೇಳ್ತಾರೆ. ಏನಿದು, ನೀವು ಸಾಕಿ ಬೆಳೆಸಿದ್ರ ಅನ್ನೋ ಕಾರಣಕ್ಕೆ ನೀವು ಹೇಳಿದಾಗ ಎಲ್ಲ ಕೂಡ ಆಗಬೇಕಲ್ವ, ನೀವು ಹೇಳಿದಾಗೆ ಏನೇನಾಗಬೇಕು ಎಲ್ಲ ನಡಿಬೇಕು, ನಮ್ಮ ಮಾತಿಗೆ ಬೆಲೆನೇ ಇಲ್ಲ. ನಮ್ಮ ಫ್ರೆಂಡ್ಸ್ ಮನೇಲೆಲ್ಲ ಅವ್ರ ಮಾತಿಗೆಲ್ಲ ಎಷ್ಟು ಬೆಲೆ ಕೊಡ್ತಾರೆ, ಆದರೆ ಈ ಮನೆಯಲ್ಲಿ ಯಾವುದಕ್ಕೂ ಕೂಡ ಬೆಲೆ ಇಲ್ಲ. ನೀವು ಹೇಳೋದಕ್ಕೆ ತಲೆ ಆಡಿಸ್ಕೊಂಡು ಇದ್ಬಿಡ್ಬೇಕಲ್ವ ಅಂತ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಶಕುಂತಲ ಅವರು ಏನು ಮಾತಾಡ್ತಿದ್ಯಾ, ಅವರಿಲ್ಲದೆ ನೀನಿದ್ಯಾ, ಇಷ್ಟು ದೊಡ್ಡದಾಗಿ ಬೆಳೆದಿದ್ಯಾ ಅಂದ್ರೆ ಅದಕ್ಕೆ ಅವರೇ ಕಾರಣ ಅನ್ನೋದು ನೆನಪಿದ್ಯಾ ಅಂದಾಗ ಹೌದೌದು ಈ ರೀತಿ ಹೇಳಿ ನನ್ನ ಆಸೆ ಕನಸುಗಳಿಗೆಲ್ಲ ಬಲಿ ಕೊಟ್ಬಿಡಿ. ಸರಿ ಅರ್ಜುನ್, ನೀವು ಎಷ್ಟು ಪಾರ್ಶಾಲಿಟಿ ಮಾಡ್ತೀರಾ ಇದೇ ಅಲ್ವಾ ಈ ಮನೇಲಿ. ಅಣ್ಣ ಮದುವೆ ಆಗಿ ಬಂದರೆ ಅವರು ಮನೆಯಲ್ಲಿ ಇಷ್ಟ ಇಲ್ಲ ಅಂದರೂ ನೀವು ಸೇರಿಸ್ಕೋತೀರಾ, ಈ ಮನೆಯವರು ಒಪ್ಪಿಲ್ಲ, ಆ ಮನೆಯವರು ಒಪ್ಪಿಲ್ಲ, ಇದರಿಂದ ಯಾರಿಗೂ ಕೂಡ ಖುಷಿ ಕೂಡ ಆಗಿಲ್ಲ. ಅಂಥದ್ರಲ್ಲಿ ಆ ಸಂಬಂಧ ಉಳಿಸ್ಕೊಳ್ಳೋಕೆ ನೀವು ಮುಂದೆ ಆಗ್ತೀರಾ, ಆದರೆ ನಾನು ಪ್ರೀತಿ ಮಾಡಿರೋ ಹುಡುಗನ ಜೊತೆ ಮದುವೆ ಆಗ್ತೀನಿ ಅಂದರೆ ನೀವು ತಡೆಯೋಕೆ ಬರ್ತೀರಾ ಅಲ್ವಾ ಅಂತ ಅರ್ಥ ಮಾಡ್ಕೊಡಿತು. ನಿಮ್ಮ ಅಪ್ಪ ಅಮ್ಮ ಯಾಕೆ ಹೇಳ್ತಿದ್ದಾರೆ, ಅವ್ರಿಗೆ ಒಳ್ಳೆಯವನ ಜೊತೆ ಮದುವೆ ಮಾಡಬೇಕು ಅನ್ನೋ ಆಸೆ ಕನಸಿರುತ್ತಲ್ವ, ಅದಕ್ಕೋಸ್ಕರನೇ ತಾನೇ ಈ ರೀತಿ ಮಾತಾಡ್ತಿರೋದು ಅಂದಾಗ ಹೌದೌದು, ಏನು ಯಾರು ಹೇಳಿದ್ದು ವಿಕ್ಕಿ ಕೆಟ್ಟವನು ಅಂತ, ನಿಮ್ಮ ಸೊಸೆ ಭಾರ್ಗವಿ ಅವಳು ಒಬ್ಬಳೇ ಹೇಳ್ತಿರೋದು, ಜಡ್ಜು ಹೇಳಿಲ್ಲ, ದೊಡ್ಡಪ್ಪನೂ ಹೇಳಿಲ್ಲ, ಜೊತೆಗೆ ವಿಕ್ಕಿ ಕೂಡ ಹೇಳ್ತಿಲ್ಲ. ಅಂದಮೇಲೆ ನೀವು ಯಾಕೆ ಡಿಸೈಡ್ ಮಾಡ್ಕೋತಿದ್ರ ನನಗೆ ಗೊತ್ತಿದೆ ನನ್ನ ವಿಕ್ಕಿ ಒಳ್ಳೆಯವನು ಅಂತ ಅಂತ ಹೇಳಿ ಹೇಳ್ತಾಳೆ. ನೀವು ಏನು ಮಾಡಿದ್ರ ಮಗಳಿಗೋಸ್ಕರ ಅನ್ನೋ ಪ್ರಶ್ನೆಯನ್ನು ಕೂಡ ಅಪ್ಪನ ಮುಂದಿರ್ತಾಳೆ. ಅಪ್ಪನಿಗೆ ತುಂಬಾ ಘಾಸಿ ಆಗ್ಬಿಡುತ್ತೆ. ಇಲ್ಲಿ ಮಗಳೇ ನೀವೇ ದೊಡ್ಡಪ್ಪನ ಮನೇಲಿ ಉಳ್ಕೊಂಡಿದ್ದೀರಾ, ನಿಮಗೆ ಗತಿ ಇಲ್ಲ ಅಂತ ಮಾತಾಡ್ತಿರ್ತಾಳೆ. ಆಗ ನೊಂದ್ಕೊಂಡಂತಹ ಜಯಂತ್, ಅಮ್ಮನಿಗೋಸ್ಕರ ನಾನು ಈ ಮನೇಲಿರೋದು, ನನ್ನ ಮಕ್ಳಿಗೋಸ್ಕರ ನಾನು ಕಷ್ಟಪಟ್ಟು ದುಡ್ತಿದ್ದೀನಿ, ನನ್ನಿಬ್ಬರು ಮಕ್ಕಳ ಬದುಕನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ, ಅವ್ರಿಗೆ ಸಾಲ ಸೋಲ ಇರಬಾರ್ದು ಅಂತ ಕಷ್ಟಪಟ್ಟು ದುಡ್ದು ಎಲ್ಲ ಸಾಲ ಸೋಲವನ್ನು ಕೂಡ ತೀರಿಸಿದ್ದೀನಿ ನಾನು. ನಾನು ಯಾವತ್ತೂ ಕೂಡ ನನ್ನ ಮಕ್ಕಳಿಗೆ ಭಾರ ಆಗೋದಕ್ಕೆ ಇಷ್ಟಪಟ್ಟಿಲ್ಲ. ನಾನು ನನ್ನ ಕೈಲಾದಷ್ಟು ಹಗಲು ರಾತ್ರಿ ಶ್ರಮ ಪಟ್ಟಿದ್ದೀನಿ ನಿಮಗೋಸ್ಕರ. ಬ್ಯಾಂಕ್ ಬ್ಯಾಲೆನ್ಸ್, ಮದುವೆ ಮಾಡೋಕ್ಕೆ ದುಡ್ಡು ಎಲ್ಲವನ್ನ ಕೂಡ ಕೂಡಿಟ್ಟಿದ್ದೀನಿ. ಇವತ್ತು ನನ್ನ ಆರೋಗ್ಯ ಸರಿ ಇಲ್ಲ, ಅದೇ ಕಾರಣಕ್ಕೆ ನನಗೆ ಕೆಲಸ ಮಾಡೋಕ್ಕಾಗದೇ ಇರ್ಬೋದು. ಹಾಗಂತ ಮಾತ್ರಕ್ಕೆ ಈ ರೀತಿ ಮಾತಾಡೋದು ಎಷ್ಟು ಸರಿ ರೀತು ಅಂತ ಜಯಂತ್ ಪ್ರಶ್ನೆ ಮಾಡ್ತಿದ್ದಾರೆ. ಸರಿ ಆಯಿತು ಬಿಡು, ನೀನು ವಿಕ್ಕಿ ಜೊತೆನೇ ಮದುವೆ ಆಗ್ತೀನಿ, ಬಾಳ್ತೀನಿ ಅಂದ್ರೆ ನಿನ್ನ ಹಣೆ ಬರ, ಮದುವೆ ಮಾಡ್ಕೊ, ಖಂಡಿತ ನಾವು ಬಂದು ಎತ್ತಿರೋ ತಪ್ಪಿಗೆ ಧಾರೆ ಎರೆದು ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ರೀತುಗಂತೂ ತುಂಬ ಖುಷಿ ಆಗಿಬಿಡುತ್ತೆ. ಬಟ್ ರೀತು ಖುಷಿ ಎಷ್ಟೊತ್ತು ಅಂತ ಗೊತ್ತಿಲ್ಲ. ಯಾಕಂದರೆ ಅವಳು ದುಡ್ಡು ಕೊಟ್ಟಂಥ ರೌಡಿ ಆಲ್ರೆಡಿ ಇನ್ಸ್ಪೆಕ್ಟರ್ ಪ್ರತಾಪ್ ಕೈಗೆ ಸಿಕ್ಬಿದ್ದಿದ್ದಾರೆ. ಆಲ್ರೆಡಿ ಸತ್ಯ ಹೇಳು ಅಂತಂದರೆ ನಂದೇನು ತಪ್ಪಿಲ್ಲ ಅಂತ ವ್ಯಕ್ತಿ ಹೇಳ್ತಿದ್ದಾನೆ. ಭಾರ್ಗವಿ ಮೇಡಮ್ ಅವರು ಬರಲಿ ಅಂತ ಹೇಳಿ ಪ್ರತಾಪ್ ಇನ್ಸ್ಪೆಕ್ಟರ್ ಕೂಡ ವೇಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಹತ್ರ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದೆ, ಏನಿದು ಅರ್ಜುನ್, ತಂಗಿ ಮದುವೆನಾ ಅಂತ ಮನೆ ಹಾಳ ವಿಕ್ಕಿ ಜೊತೆ ಫಿಕ್ಸ್ ಮಾಡಿ ಈ ರೀತಿ ಕುತ್ಕೊಂಡಿದ್ರಲ್ಲ, ನಿಮ್ಮನ್ನು ನೋಡ್ತಾ ಇದ್ರೆ ಯಾಕೋ ಪಾಪ ನಿಮಗೆ ಮದುವೆ ಇಷ್ಟ ಇಲ್ಲ ಅಂತ ಅನ್ನಿಸ್ತದೆ, ಆದರೂ ಕೂಡ ಈ ಮದುವೆ ಯಾಕೆ ಮಾಡ್ತಿದ್ರ ಅಂತ ಪ್ರಶ್ನೆ ಮಾಡಿದಾಗ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಭಾರ್ಗವಿಯವರೇ, ದಯವಿಟ್ಟು ನನಗೂ ಕೂಡ ಇಷ್ಟ ಇಲ್ಲ, ಬಟ್ ನನಗೇನು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಲ್ಲ, ನನ್ನ ತಂಗಿಗೋಸ್ಕರ ನಾನು ಈ ಮದುವೆನ ಮಾಡಿಸ್ಲೇಬೇಕಾಗಿದೆ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ರೀತು ಮತ್ತು ವಿಕ್ಕಿ ಮದುವೆಗೆ ಎಲ್ಲ ರೀತಿಯ ತಯಾರಿ ಆಗ್ತದೆ. ಎಂಗೇಜ್ಮೆಂಟ್ ಆಗ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. ಎಲ್ಲರೂ ಕೂಡ ವಿಕ್ಕಿ ಮನೆಗೆ ಹೋಗಿದ್ದಾರೆ. ಎಂಗೇಜ್ಮೆಂಟ್ಗೆ ಮಂಟಪ ರೆಡಿ ಆಗಿದೆ. ಇಲ್ಲಿ ರೀತು ಅಂತೂ ಫುಲ್ ಖುಷಿಯಿಂದ ವಿಕ್ಕಿನ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗ್ತಿದ್ರೆ, ಅತ್ತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪನ ಭೇಟಿ ಮಾಡಿದಂಥ ಭಾರ್ಗವಿಗೆ ಇಲ್ಲಿ ಸತ್ಯ ಗೊತ್ತಾಗ್ಬಿಡುತ್ತೆ. ರೌಡಿ ಎಲ್ಲ ಸತ್ಯವನ್ನ ಬಾಯ್ ಬಿಡ್ತಿದ್ದಾಗೆ ಸಂಧ್ಯಾ ಸಾವಿನಲ್ಲಿ ಮೇಜರ್ ರೋಲ್ ಇರುವುದು ರೀತುದೇ ಅಂತ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದಾಗೆ ಎಂಗೇಜ್ಮೆಂಟ್ ಮನೆಗೆ ಪೊಲೀಸ್ ಜೊತೆ ನುಗ್ತಿದ್ದಾಳೆ ಭಾರ್ಗವಿ. ಇದರ ನಡುವೆ ತನ್ನ ತಂಗಿಗೋಸ್ಕರ ಅರ್ಜುನ್ನೇ ಕಣಕ್ಕಿಳಿಬೇಕಾಗಿದೆ, ಭಾರ್ಗವಿ ವಿರುದ್ಧ ನಿಂತ್ಕೋಬೇಕಾಗಿದೆ. ರಿಯಲ್ ವಿಲನ್ ಭಾರ್ಗವಿಗೆ ಅರ್ಜುನ್ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ? ಮುಂದಿನ ವಿಡಿಯೋ ನೋಡಿ.